ನಮಸ್ಕಾರ, Prajarajya Kannada News ಸ್ವಾಗತ. ರೈತರ ಕಾಯಕಲ್ಪ ಕಲ್ಪವೃಕ್ಷ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಲೀಸ್ ಬೇಡ. ಕಾರ್ಖಾನೆ ನಷ್ಟದಲ್ಲಿದ್ದರೂ ಖಾಸಗಿ ಅವರಿಗೆ ಬೇಡವೇ ಬೇಡ. ಸಹಕಾರಿ ತತ್ವದಡಿ ಕಾರ್ಖಾನೆ ನಡಿಬೇಕು, ಮತ್ತೆ ರಾಜ್ಯದ ನಂಬರ್ ಒನ್ ಮಾದರಿ ಕಾರ್ಖಾನೆಯಾಗಿರಬೇಕು ಎಂದು ಮಾಜಿ ಸಚಿವ ಎ ಬಿ ಪಾಟೀಲ್, ಶಶಿಕಾಂತ್ ನಾಯಕ್. ಇದೇ ವೇಳೆ ಹುಕ್ಕೇರಿ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಲೀಸ್ ಬೇಡ, ಸಹಕಾರ ತತ್ವ ಉಳಿಬೇಕು. ದಿವಂಗತ ಅಪ್ಪನಗೌಡ ಪಾಟೀಲರು ರೈತರಿಗಾಗಿ ರೈತರಿಗೋಸ್ಕರ ಸ್ಥಾಪಿಸಲ್ಪಟ್ಟ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಇಷ್ಟೆಲ್ಲ ಸಾಲ ಸೋಲ ಇದ್ದರೂ ಕೂಡ ರೈತರು ಇನ್ನೂ ಕಾರ್ಖಾನೆ ಮೇಲೆ ನಂಬಿಕೆ ವಿಶ್ವಾಸ ಇನ್ನೂ ಕಡಿಮೆಯಾಗಿಲ್ಲ. ಸಹಕಾರ ತತ್ವದಡಿ ಅವರ ನಂಬಿಕೆ ಇನ್ನೂ ಹೆಚ್ಚಿದೆ. ಕಾರ್ಖಾನೆ ಖಾಸಗಿ ಅವರ ಪಾಲಾಗಬಾರದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿಜಯ್ ರೌದಿ, ರಾಮಗೋನಟ್ಟಿ ಸೇರಿದಂತೆ ರೈತ ಮುಖಂಡರು, ಸ್ಥಳೀಯರು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
English, Kannada ಮತ್ತು ಮರಾಠಿ ಪೇಪರ್ದಲ್ಲಿ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನು ಲೀಸ್ ಕೊಡೋರು ಯಾರಾದರೂ ಇದ್ದರೂ ಕೂಡ ಇವತ್ತು ಅದನ್ನು ಟೆಂಡರ್ ಮುಖಾಂತರ ಹಾಕಬೇಕು, ಐದು ಕೋಟಿ ರೂಪಾಯಿ ಎಮ್ ಡಿ ಇಟ್ಟು ಅಂತ ಹಾಕಿದ್ದಾರೆ. ಅದರ ಸಲುವಾಗಿ ಇವತ್ತು ತುರ್ತು ಪತ್ರಿಕಾ ಪರಿಷತ್ತು ಕೂಡ ಇವತ್ತು ನಾವೆಲ್ಲ ಕರೆದೀವಿ. ನಾವು ಮೊದಲಿಂದನೂ ಹೋರಾಟ ಕೂಡ ಅವತ್ತು ಹೇಳ್ಕೊತ ಬಂದೀವಿ, ಲೀಸ್ ಕೊಡೋದು ಬೇಡ. ಇವತ್ತು ದಿವಂಗತ ಎಂ ಪಿ ಪಾಟೀಲರು, ಅಪ್ಪನಗೌಡರು, ಎಸ್ ಐ ಪಾಟೀಲರು, ಬಸಗೌಡರು, ವಿಶ್ವನಾಥ್ ಕತ್ತಿಯವರು ಈ ಸಹಕಾರಿ ತತ್ವದ ಮೇಲೆ ಒಂದ ಇಡೀ ಏಷ್ಯಾ ಖಂಡದಲ್ಲಿ ಹೆಸರುವಾದಂಥ ಕಾರ್ಖಾನೆಯನ್ನು ಸ್ಥಾಪಿಸಿ ಏಷ್ಯಾ ಖಂಡದಲ್ಲಿ ಒಂದು ಹೆಸರುವಾದಂಥ ಕಾರ್ಖಾನೆ ಅಂತ ಆಗಿತ್ತು. ಈಗ ಕತ್ತಿ ಸಹೋದರರ ಕಡೆ ಬಂದ್ ಬಳಕೆ ಮೊನ್ನೆ ಜನರಲ್ ಬಾಡಿ ಮೀಟಿಂಗ್ದಾಗ ಹೇಳಿದರು, ಏಳ್ನೂರು ಎಂಟುನೂರು ಕೋಟಿ ರೂಪಾಯಿ ಸಾಲ ಆಗೈತಿ ತಗೊಂಡು. ಯಾಕಾಗೈತಿ ಏನು ನಮಗೆ ಗೊತ್ತಿಲ್ಲ. ಆದರೆ ಈಗ ಲೀಸ್ ಕೊಡಬಾರ್ದು ಅನ್ನೋದು ಅಭಿಪ್ರಾಯ ನಮ್ಮದಷ್ಟ. ನಾವೆಲ್ಲರೂ ಕೂಡ ಇವತ್ತು ವಿನಂತಿ ಮಾಡ್ತೀವಿ, ವಿನಂತಿ ಪೂರ್ವಕ ಒತ್ತಾಯ ಮಾಡ್ತೀವಿ, ನೀವು ಸಹಕಾರಿ ತತ್ವದ ಮೇಲಿದ್ದಂಥ ಕಾರ್ಖಾನೆ, ಸಹಕಾರಿ ತತ್ವಗಳನ್ನು ನೀವು ಮೂಲಿಗಳು ಅದನ್ನು ಯಾರಿಗೋ ಖಾಸಗಿ ಕಂಪ್ನಿಯವರು ಕೊಡಬಾರ್ದು ಅಂತ ಕೂತು ಕೊಡಬೇಡಿ, ನೀವೇ ಅದನ್ನು ಕಾರ್ಖಾನೆಯನ್ನು ನಡೆಸಿಕೊಂಡು ಇದ್ದಂಥ ಆಡಳಿತ ಮಂಡಳಿ ಎಲ್ಲ ಸದಸ್ಯರು ಹೋಗಬೇಕು.
ಸಹಕ ಸಹಕಾರ ತತ್ವದ ಮೇಲೆ ಇದು ಇರಬೇಕು ಅನ್ನೋದು ಕೂಡ ಇವತ್ತು ನಮ್ಮದು ಹೇಳುವ ಮುಖ್ಯ ಮುಖ್ಯ ಉದ್ದೇಶ. ಸಹಕಾರ ತತ್ವದ ಮೇಲೆ ಸ ಯಾವುದೇ ಸಂಸ್ಥೆಗಳಿದ್ದರೂ ಕೂಡ ಇವತ್ತು ಅವು ಸಂಸ್ಥೆ ಒಳ್ಳೆಯ ರೀತಿಯಿಂದ ಮಾಡುವುದಕ್ಕಾಗಿ ನಮ್ಮೆಲ್ಲ ನಮ್ಮದಾಗಲಿ, ನಮ್ಮ ಎಲ್ಲ ಭಾಗದ ರೈತರದಾಗಲಿ ನಿಮಗೆ ಪೂರ್ಣ ಸಹಕಾರ ಇದೆ. ದಯವಿಟ್ಟು ತಾವು ಅದನ್ನು ಮಾಡಬೇಡಿ, ಆ ನಿರ್ಧಾರ ಕೈಕೊಳ್ಳಬೇಡಿ ಅಂತ ಕೂಡ ನಿಮ್ಗೆ ವಿನಂತಿ ಪೂರ್ವಕ ನಾವು ಒತ್ತಾಯ ಮಾಡ್ತೀವಿ. ಕೊಟ್ಟರು ಸರ್ ಕೆಲವ್ರದ್ರಲ್ಲಿ ಮತ್ತೆ.
ಹಿನ್ನೆಲೆಯಲ್ಲಿ ನಾವು ಅನೇಕ ರೈತರು ಜನರಲ್ ಬಾಡಿ ಮೀಟಿಂಗ್ ಕರೆದಾಗನೂ ಕೂಡ ಅನ್ಯ ಆಡಳಿತ ಮಂಡಳಿಯವರಿಗೆ, ಚೇರ್ಮನ್ರಿಗೆ, ಅಲ್ಲಿ ಇರ್ತಕ್ಕಂಥ ಅನೇಕ ಮುಖಂಡರಿಗೂ ವಿನಂತಿ ಮಾಡ್ಕೊಂಡಿದ್ವಿ. ಅವ್ರು ಕರೀತ್ನಾಗಣ ಒಂದು ಮಾತನ್ನ ಹೇಳಿ ಕರೆದಿದ್ರು, ಇನ್ಯಾವುದೇ ಮಾರ್ಗ ಅಂತ ಹೇಳಿ, ಲೀಸ್ ಕೊಡ್ಬೋದು ಅಥವಾ ಇನ್ಯಾವುದೇ ಮಾರ್ಗ ಅಂತ ಹೇಳಿ ಅದ್ರೊಳಗೆ ಹೇಳಿದ್ರು. ನಿಮ್ಮ ಜೊತೆಗೆ ಚರ್ಚೆಗೆ ಬಂದೇವು ನಾವು. ಈ ಹಿನ್ನೆಲೆಯಲ್ಲಿ ನೀವು ಯಾವುದೇ ಸ್ಥಿತಿ ಒಳಗೆ ಇದನ್ನು ಕೊಡಬೇಡ್ರಿ, ಇದನ್ನ ಇನ್ಯಾವುದೇ ಮಾರ್ಗ ಐತೇನೆ ಹೇಳಾಕತ್ತಿಲ್ಲ. ಅದಕ್ಕೆ ಬೇರೆ ಹಣಕಾಸಿನ ವ್ಯವಸ್ಥೆಯನ್ನ ರಗಡ ಮೂಲಗಳದಾವ ಇವತ್ತು. ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ ಇವತ್ತು ಅನೇಕ ನಿಮ್ಮ ಅಂತ ಮಲ್ಟಿ ಆ್ಯಕ್ಟ್ನೊಳಗೆ ಇರ್ತಕ್ಕಂಥ ಅನೇಕ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಇರ್ತಕ್ಕಂಥ ಹಣ ತಂದಾರೆ ಇವತ್ತು. ಇವ್ರಿಗೆ ಅವಶ್ಯಕತೆ ಇರೋದ ನೂರ ಎರಡು ನೂರು ಕೋಟಿ ರೂಪಾಯಿ ಈ ಸಲ ನಡ್ಸಕ್ಕೆ ಇವ್ರಿಗೆ. ಒಂದ್ಸಲ ನಡೆಸಿ ಅದನ್ನ ಸರಿಯಾದಂಥ ದಿಕ್ಕಿನೊಳಗೆ ಎಲ್ಲಿ ನಿಮ್ಮ ತಪ್ಪಿದೇವೆ ಅಂತಕ್ಕಂಥದ್ದು, ನಾವು ಯಾಕೆ ತಪ್ಪಿದೇವೆ ಅಂತಾಗ ಆತ್ಮಾವಲೋಕನ ಮಾಡ್ಕೋಬೇಕು ಅವ್ರು. ನಾವು ಕೂಡ ಅನೇಕ ಬಾರಿ ಮತ್ತು ಅವ್ರ ಪತ್ರ ಮುಖಾಂತರ ಕೇಳಿದೆವು, ಯಾವ್ಯಾವ ಭಾಗದೊಳಗೆ ನೀವು ಯಾವಾಗ ಯಾವಾಗ ಖರ್ಚು ಮಾಡಿದಿರಿ, ಎಷ್ಟು ಮಾಡಿದಿರಿ ಅಂತ. ಬರೀ ಎರಡು ಲೈನ್ ಒಳಗೆ ಉತ್ತರ ಕೊಟ್ಟಿದಾರೆ ನನಗೆ ಅವ್ರ. ನಿಮ್ದೆಲ್ಲ ಈ ಪ್ರತಿ ವರ್ಷದ ಅಡಾವಿ ಪತ್ರಿಕೆದೊಳಗೆ ನಾವೆಲ್ಲ ಸಾಲದ ಮತ್ತು ಅದು ಯಾವಾಗ ಯಾವಾಗ ಅದ್ರದ್ದು ಕಾರ್ಖಾನೆಯನ್ನ ಹೆಚ್ಚಿಗೆ ದೊಡ್ಡ ಸಾಮರ್ಥ್ಯ ಹೆಚ್ಚು ಮಾಡಿದೆವು, ಅದ್ರೊಳಗೆ ಐತಿ, ಅದ್ರೊಳಗೆ ರೊಕ್ಕದ ಹಣದ ಅಲ್ಲಿ ಐತಿ, ನೀವು ಹೇಳುವಂಥದ್ದು ಏನು ಕ ಇಲ್ಲ, ಅದ್ರೊಳಗೆ ನೋಡ್ಕೊಳ್ರಿ ಅಂತೇಳಿ ಒಂದು ಸಣ್ಣ ಸಾದಾ ಉತ್ತರನೂ ಕೂಡ ನನಗೆ ಕೊಟ್ಟಿದ್ದಾರೆ. ಅದು ಒಂದು ಒಪ್ಪರ ಇರಲಿ ಇವತ್ತು ಎಲ್ಲ ಇದ್ರೂ ಕೂಡ ನಿಮಗೇನು ದೊಡ್ಡದಲ್ಲ. ನಾವು ಒಂದ್ಸಲ ಅವ್ರಿಗೆ ಒತ್ತಾಯ ಮಾಡಿದ್ವಿ, ಬಿಲ್ ಉಳ್ದೈತ್ರಿ ಆರು ಏಳು ತಿಂಗಳ ದಯಮಾಡಿ ಕೊಡ್ರಿ ಅಂತೇಳಿ. ಎಂಟು ಒಂಬತ್ತು ದಿವ್ಸನಾಗ ತೊಂಬತ್ನಾಲ್ಕು ಕೋಟಿ ರೂಪಾಯಿ ಹಣ ರೈತರು ಬಾಕಿ ಒಂಬತ್ತು ದಿವ್ಸನಾಗ ಕೊಡ್ತಕ್ಕಂಥದ್ದು. ಅಂದರೆ ಅನೇಕ ಅವ್ರಿಗೆ ಅನುಕೂಲ ಅದಾವ. ಇಲ್ಲೇ ಪಕ್ಕದೊಳಗೆ ನಮ್ಮ ಲಿಪಾಣಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅದು ದಿವಾಳಿ ಅಂಚಿನೊಳಗೆ ಇದ್ದಾಗಣ ಅದನ್ನು ಜೊಲ್ಲೆ ಅವರು ತಾವೆಲ್ಲ ಕುಡ್ಕೊಂಡು ತಮ್ಮದೇನೋ ಸಂಸ್ಥೆದಿಂದ ಆ ಕಡೆ ಈ ಕಡೆ ಡಿಪಾಸಿಟ್ ಇಡಿಸಿ ನಡೆಸಿದಂಥ ಇಲ್ಲಿ ಬಾಜುಕ್ ಉದಾಹರಣೆ ಅದಾವ ಅದಾವ ಇವತ್ತ. ನಿಮ್ಮದು ಶಕ್ತಿ ಐತೆ ಅನ್ನೋ ತಗಡೆ ನಿಮ್ಮ ಕಡೆ ಏನು ಮಾಡ ಹೇಳಾಕತ್ತೀವಿ ನಾವು ಇವತ್ತು. ಅದನ್ನು ತಾವು ಸಹಕಾರಿ ರಂಗದೊಳಗೆ ನಡೆಸ್ರಿ. ನಮ್ದು ಏನು ಈ ಭಾಗದ ರೈತರು ನಾವೇನು ಸಹಕಾರ ಕೊಡ್ಬೇಕಾಗಿತ್ತಲ್ಲ ಅದನ್ನ ಸಹಕಾರ ಕೊಡೋನು. ಕಬ್ಬು ಜಾಸ್ತಿ ಈಗ ನೋಡ್ರಿ, ಅವರು ಕಬ್ಬು ಬರಂಗಿಲ್ಲ ಅಂತಕ್ಕಂಥ ಒಂದು ವಾದ ಇತ್ತು. ಎಂಟು ಸಾವಿರ ಕೆಪಾಸಿಟಿ ಐತಿ, ಎಂಟು ಸಾವಿರದ ಒಂಬತ್ನೂರಕ್ಕೆ ಎಂಟು ಸಾವಿರದ ಒಂಬತ್ನೂರಕ್ಕಿಂತನೂ ಜಾಸ್ತಿ ಪ್ರತಿ ದಿವಸ ಕಬ್ಬು ಬರತ್ತಾರ ಅವತ್ತು. ರೈತರು ಕಬ್ಬು ಕೊಡಾಕತ್ತಾರ, ಇಲ್ಲತ್ತ ಇಲ್ಲ ಇಲ್ಲ. ಅದಕ್ಕೆ ದಯಮಾಡಿ ತಾವು ಬರೇ ರೈತರ ಮೇಲನ ನೀವು ಮಾಡಬೇಡ್ರಿ. ನಮ್ದು ಎಲ್ಲೋ ತಪ್ಪಿದೇವೆ ಇವತ್ತು, ರೇಟ್ ಮಹಾರಾಷ್ಟ್ರದಾಗ ಜಾಸ್ತಿ ಕೊಡ್ತೀವಿ ಅಂತ ಅಂದ ಕೂಡಲೇ ನಮ್ಮ ರೈತರನ್ನ ಆ ಕಡೆ ಕಳಿಸ್ತಕ್ಕಂಥ ಈ ಕಡೆ ಆದ್ರೂ ಕೂಡ ನಮ್ಮದು ಎಷ್ಟು ಕೆಪಾಸಿಟಿ ಐತಿ, ಎಂಟು ಸಾವಿರ ಕೆಪಾಸಿಟಿ ಅದ ಇವತ್ತು. ಎಂಟು ಸಾವಿರಕ್ಕಿಂತ ಜಾಸ್ತಿ ಕಬ್ಬು ಈಗೂ ಸಹಿತ ಎಂಟೂವರೆ ಸಾವಿರ ಇವತ್ತು ನಾಲ್ಕೈದು ದಿವಸ ಆತು ಸಕ್ಕರೆ ಕಾರ್ಖಾನೆ ಪ್ರಾರಂಭ ಅದ ಇವತ್ತು. ನಮ್ಮ ಮನೆಗೆ ಕೇಳಿದಾಗ ಎಂಟು ಸಾವಿರದ ಒಂಬತ್ನೂರು, ಎಂಟು ಸಾವಿರದ ಐದುನೂರಿಂದ ಎಂಟು ಸಾವಿರದ ಒಂಬತ್ನೂರು ತನಕ ಇವತ್ತು ಕಬ್ಬು ಹರಿಯಾಕತ್ತಾರೆ.
ರೈತರು ಇವತ್ತ ನಿಮ್ಮ ಅಂದ್ರೆ ಆ ಕಾರ್ಖಾನೆ ಏನು ಮೊನ್ನೆ ಎ ಬಿ ಪಾಟೀಲ್ ಸಾಹೇಬ್ರು ಹೇಳ್ರು, ಎಸ್ ಐ ಪಾಟೀಲ್ರು, ಅಪ್ಪನಗೌಡರು, ಇವತ್ತು ನಮ್ಮದೇನು ಎಲ್ಲ ಏನು ಆಡಳಿತ ಮಂಡಳಿ, ಹಿಂದಿನ ಆಡಳಿತ ಮಂಡಳಿ ವಿಶ್ವನಾಥ ಕತ್ತಿಯವರು ಇರಬೇಕು, ಮತ್ತು ಬಸಗೌಡ ಪಾಟೀಲ್ರು ಹಿರಿಯರು ಅಂತ ಅದನ್ನೊಂದು ಆಸೆ ಇಟ್ಕೊಂಡು ಎಲ್ಲ ಕಟ್ಟಿದ್ರು. ಅದು ಒಳ್ಳೇದಾಗಬೇಕು. ರೈತರು ನಮ್ಮ ಕಡೆ ಹೆಂಗೆ ಬರ್ಬೇಕಂದ್ರೆ ಸ್ವಾಭಿಮಾನದಿಂದ ಈ ನಾವು ಸಕ್ಕರೆ ಕಾರ್ಖಾನೆಗೆ ಬರಬೇಕು ಮತ್ತು ಕಾರ್ಖಾನೆ ನಂದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಭಾವನೆ ಏನು ಮೂಡಿಸಿದ್ರು ಅದನ್ನು ಇವತ್ತು ತೆಗಿಬಾರ್ದು ಅಂತಕ್ಕಂಥದ್ದು ವಿನಂತಿ ಅದ. ಕಳ್ಕಳಿ ಇನ್ನೂ ಹತ್ತು ಸಲ ಅಲ್ಲ ನೂರು ಸಲ ತಾವು ವಿಚಾರ ಮಾಡ್ಕೊಡ್ರಿ. ಅದರಿಂದ ತಾವು ದೊಡ್ಡವರಾಗಿದ್ದೀರಿ, ಅದರಿಂದನೇ ಇವತ್ತು ಅಧೋಗತಿ ಬರ್ತಿದೆ ಅಂತಕ್ಕಂಥದ್ದನ್ನ ಆಲೋಚನೆ ಇಟ್ಕೊಂಡು ಇವತ್ತು ನೀವು ಮರು ಆಲೋಚನೆ ಮಾಡಿ ಇವತ್ತು ಅದನ್ನು ಮತ್ತೆ ಯಾರು ಅದಾವ ನಿಮ್ಮ ಸಂಘ ಸಂಸ್ಥೆಗಳದಾವ ಅದರಿಂದ ದುಡ್ಡು ಹಾಕಿ ಇವತ್ತು ಅದನ್ನು ನಡೆಸ್ಬೇಕು ಅಂತಕ್ಕಂಥ ವಿನಂತಿ.